Biggboss season 11ರ 16ನೇ ವಾರದಲ್ಲಿ mid week elimination ನಡೆಯಲಿದ್ದು, ಬಿಗ್ ಬಾಸ್ ಮನೆಯೊಳಗಿರುವ ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯ, ಧನ್ರಾಜ್, ಗೌತಮಿ, ಮಂಜು ಹಾಗೂ ರಜತ್ ಈ 8 ಸ್ಪರ್ಧಿಗಳಲ್ಲಿ ಹನುಮಂತ ಅವರು ಡೈರೆಕ್ಟ್ ಆಗಿ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದು, ಇನ್ನುಳಿದ 7 ಸ್ಪರ್ಧಿಗಳಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಮಧ್ಯದಲ್ಲಿ ಹೊರಹೋಗಲಿದ್ದಾರೆ, ಹಾಗೆ ಬಿಗ್ ಬಾಸ್ ನೀಡಿದ ಮೊದಲ ಟಾಸ್ಕ್ನಲ್ಲಿ ಗೆಲ್ಲೋರು ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಆನ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ 11ರ ಮುಕ್ತಾಯಕ್ಕೆ ಇನ್ನು ಕೇವಲ ಒಂದು ವಾರಗಳು ಉಳಿದಿದ್ದು, ಇದೇ ಜನವರಿ 25 ಹಾಗೂ 26ರಂದು ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆ ಸಹ ನಡೆಯಲಿದೆ. ಹೌದು, ಬಿಗ್ ಬಾಸ್ ಸೀಸನ್ 11ರ ಫಿನಾಲೆಗೆ ಹನುಮಂತ ಅವರು ಡೈರೆಕ್ಟ್ ಆಗಿ ಸೆಲೆಕ್ಟ್ ಆಗಿದ್ದು, ಇನ್ನುಳಿದ ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯ, ಧನ್ರಾಜ್, ಗೌತಮಿ, ಮಂಜು ಹಾಗೂ ರಜತ್ ಈ 7 ಜನರಲ್ಲಿ ಒಬ್ಬರು ಈ ವಾರದ ಮಧ್ಯದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲಿದ್ದಾರೆ. ಅದೇ ರೀತಿ ಈಗ ಬಿಗ್ ಬಾಸ್ ಮೊದಲನೆಯ ಟಾಸ್ಕ್ ಅನ್ನು ನೀಡಿದ್ದು, ಅದರಲ್ಲಿ ಭವ್ಯ, ಮೋಕ್ಷಿತಾ, ರಜತ್ ಹಾಗೂ ಗೌತಮಿ ಈ 4 ಜನರು ಈ ಟಾಸ್ಕ್ ಅನ್ನು ಆಡುತ್ತಿದ್ದು, ಬಿಗ್ ಬಾಸ್ ನೀಡಿರುವ ಟಾಸ್ಕ್ ನ ಪ್ರಕಾರ ಕಾಲಿಗೆ ಎಣ್ಣೆಯನ್ನು ಹಚ್ಚಿಕೊಂಡು ರೋಪ್ನ ಸಹಾಯದಿಂದ ಹಲಗೆಯ ಮೇಲಕ್ಕೆ ಹತ್ತಿ ಅಲ್ಲಿರುವ ಮರದ ತುಂಡನ್ನು ತೆಗೆದುಕೊಂಡು ಆಟವಾಡುತ್ತಿರುವ 4 ಸ್ಪರ್ಧಿಗಳ ಪೈಕಿ ಯಾವ ಸ್ಪರ್ಧಿಯ ನೆಟ್ನಲ್ಲಿ ಹೆಚ್ಚು ಮರದ ತುಂಡುಗಳು ಇರುತ್ತದೋ ಆ ಸ್ಪರ್ಧಿಗಳು ಟಾಸ್ಕ್ನಿಂದ ಹೊರಹೋಗುತ್ತಾರೆ. ಅದೇ ರೀತಿ ಮೋಕ್ಷಿತಾ ಹಾಗೂ ಭವ್ಯ ಪ್ಲಾನ್ ಮಾಡಿ ಮೊದಲಿಗೆ ಗೌತಮಿ ಅವರನ್ನ ಈ ಟಾಸ್ಕ್ನಿಂದ ಹೊರಗಿಡುತ್ತಾರೆ. ಹಾಗೆ ಎರಡನೆಯದಾಗಿ ರಜತ್ ಅವರನ್ನ ಈ ಟಾಸ್ಕ್ನಿಂದ ಹೊರಗಿಟ್ಟಿದ್ದಾರೆ. ಇನ್ನು ಕೊನೆಯದಾಗಿ ಭವ್ಯ ಹಾಗೂ ಮೋಕ್ಷಿತಾ ಇವರಿಬ್ಬರು ಉಳಿದಿದ್ದು, ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಹಾಗೆ ಈ ವಾರದ ಟಾಸ್ಕ್ ಗೆಲ್ಲುವ ಒಬ್ಬ ಸದಸ್ಯ mid week elimination ಇಂದ ಸಹ ಪಾರಾಗಲಿದ್ದಾರೆ. ಹೌದು, ಹನುಮಂತ ಅವರು ಡೈರೆಕ್ಟ್ ಆಗಿ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದು, ಹನುಮಂತ ಅವರನ್ನು ಹೊರತುಪಡಿಸಿ ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯ, ಧನ್ರಾಜ್, ಗೌತಮಿ, ಮಂಜು ಹಾಗೂ ರಜತ್ ಈ 7 ಸ್ಪರ್ಧಿಗಳಲ್ಲಿ ವಾರದ ಟಾಸ್ಕ್ ಅನ್ನು ಗೆಲ್ಲುವ ಒಬ್ಬ ಸದಸ್ಯರನ್ನು ಹೊರತುಪಡಿಸಿ ಇನ್ನುಳಿದ 6 ಸ್ಪರ್ಧಿಗಳಲ್ಲಿ ಒಬ್ಬರು ಈ ವಾರ ಬಿಗ್ ಬಾಸ್ ಮನೆಯಿಂದ ಮಧ್ಯದಲ್ಲಿ ಹೊರಹೋಗಲಿದ್ದಾರೆ. ಆದ್ದರಿಂದ ಈ 7 ಸ್ಪರ್ಧಿಗಳಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಮಧ್ಯದಲ್ಲಿ ಹೊರಹೋಗಬೇಕು, ಹಾಗೆ ಬಿಗ್ ಬಾಸ್ ಸೀಸನ್ 11ರ ಫಿನಾಲೆಯಲ್ಲಿ ನೀವು ಯಾರನ್ನ ನೋಡಲು ಬಯಸುತ್ತೀರಿ ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.